Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಅದರ ಒಳ ಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಇನ್ನೊಂದು ದೊಡ್ಡ ಮಟ್ಟದ ಚರ್ಚೆ, ಕುರ್ಚಿಯ ಕಿತ್ತಾಟದ ಸುದ್ದಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೇನೆ. ಈಗಾಗಲೇ ಕುರ್ಚಿ ಕಿತ್ತಾಟ, ಬಣ ಜಗ್ಗಾಟ, ಬಣ ಬಡಿದಾಟ ಇನ್ನೂ ನಿಂತಿಲ್ಲ, ಅದು ಬೆಳಗಾವಿಯಲ್ಲೂ ಮುಂದುವರೆದಿದೆ ಅನ್ನೋದು ಕುರಿತ ಒಂದು ಸುದ್ದಿ ಈಗ ಬಂದಿರತಕ್ಕಂಥದ್ದು. ಈಗಾಗಲೇ ಹಲವಾರು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನ ಮಾಡಿಯ ನಂತರವೂ ಕೂಡ ಈಗ ಎರಡೂ ಬಣಗಳ ಈ ರೀತಿಯ ಒಂದು ಪ್ರತ್ಯೇಕ ಸಭೆಗಳು, ಪ್ರತ್ಯೇಕ ಮೀಟಿಂಗ್ಗಳು ಇನ್ನೂ ನಿಂತಿಲ್ಲ ಅನ್ನೋದ್ರ ಕುರಿತಂತೆ ಮತ್ತೆ ರಾಜ್ಯದಲ್ಲಿ ಕುರ್ಚಿ ಕದನ ಅದು ಮುಕ್ತಾಯ ಆಗಿಲ್ಲ ಅನ್ನೋ ಸೂಚನೆಯನ್ನ ಅದು ಕೊಡ್ತಾ ಇದೆ. ಮುಖ್ಯಮಂತ್ರಿ ಯಾರು ಅನ್ನುವಂಥ ಪ್ರಶ್ನೆಗೆ ಇನ್ನೂ ಸೂಕ್ತ ಉತ್ತರ ಸಿಕ್ಕಿಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಕೊಂಡಿದೆ. ಈಗಾಗಲೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಎರಡೂವರೆ ವರ್ಷಗಳನ್ನ ಅಧಿಕಾರ ನಡೆಸಿದ್ದಾರೆ. ಇನ್ನು ಮುಂದೆ ಎರಡೂವರೆ ವರ್ಷಕ್ಕೆ ಅವರೇ ಮುಂದುವರಿತಾರಾ ಅಥವಾ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ D C M D K Shivakumar ಅವರು ಮತ್ತೆ ಮುಂದಿನ ಅವಧಿಗೆ ಅಂದ್ರೆ ಎರಡೂವರೆ ವರ್ಷದ ಅವಧಿಗೆ ಸಿಎಂ ಆಗಿ ಬರ್ತಾರಾ ಅನ್ನುವಂಥ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಆದರೆ ಉತ್ತರ ಸಿಗೋ ದೂರದ ಮಾತು. ಈ ಇಬ್ಬರು ಬಣದ ಹಗ್ಗಜಗ್ಗಾಟ ಮತ್ತು ಬಣ ರಾಜಕೀಯ ಮತ್ತು ಈ ಡಿನ್ನರ್ ಮೀಟಿಂಗ್ಗಳು ಅಥವಾ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಹಾಗೆ ಮುಂದುವರೆದಿದೆ. ಆ ಮೂಲಕ ಈ ಒಂದು ವಿಚಾರದ ಕುರಿತಾದ ಚರ್ಚೆ ಹಾಗೆ ಹಸಿಯಾಗಿದೆ, ಹಸಿರಾಗಿದೆ. ಹಾಗಾದ್ರೆ ಏನಾಯ್ತು ನಿನ್ನೆಯ ಬೆಳಗಾವಿಯ ಅಧಿವೇಶನದಲ್ಲಿ ಅಥವಾ ಬೆಳಗಾವಿಯಲ್ಲಿ ಅನ್ನೋ ಪ್ರಶ್ನೆ ನಿಮಗಿದ್ರೆ ಅದಕ್ಕೆ ಹೀಗಿದೆ ಉತ್ತರ.
ಅದು ನಮ್ಮ ಜಿ- ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರವರು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ, ಕಾಂಗ್ರೆಸ್ ಪಾರ್ಟಿ ಫ್ಯಾಮಿಲಿ. ಹದಿನೈದು ವರ್ಷದಿಂದ ಕೇಳ್ತಾ ಇದ್ರು, ಒಂದು ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂತ. ಒಂದಷ್ಟು ಜನ ಎಲ್ಲ ಹೋಗಿದ್ದು ಅಷ್ಟೇ, ಯಾವ ಔತಣ ಇಲ್ಲ, ಏನೂ ಇಲ್ಲ.
ನಾವು ಸಮಾನ ಮನಸ್ಕರು ಎಲ್ಲೋ ಒಂದು ಕಡೆ ಸೇರ್ತೀವಿ. ಅದಕ್ಕೆ ಡಿನ್ನರ್ ಪೊಲಿಟಿಕ್ಸ್ ಅಂತ ಯಾಕೆ ಹೇಳ್ತೀರಾ? ಊಟ ಮಾಡೋದೇ ತಪ್ಪ? ನಾವೆಲ್ಲ ಯಾವ ಡಿನ್ನರ್ ಪೊಲಿಟಿಕ್ಸು ಇಲ್ಲ, ಏನೂ ಇಲ್ಲ. ನಾವೆಲ್ಲ ಒಂದು ಕಡೆ ಸೇರಿಕೊಂಡು ಒಂದು ಊಟ ಮಾಡಿದ್ದೀವಿ ಅಷ್ಟೇನಪ್ಪ.
ಎಸ್ ವೀಕ್ಷಕರೇ, ನಿನ್ನೆ ಏನಾಯ್ತು? ಈಗಾಗಲೇ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಮೂರ್ನಾಲ್ಕು ದಿನಗಳ ಹಿಂದಿನಿಂದಲೂ ಯತೀಂದ್ರ ಸಿದ್ದರಾಮಯ್ಯ ಮತ್ತವರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆಂಬಲಿಗರು ಸೇರಿದಂತೆ ಒಂದಷ್ಟು ಜನ ಸಿದ್ದರಾಮಯ್ಯನವರು ಮುಂದುವರಿತಾರೆ ಅನ್ನುವಂಥ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ಜೊತೆ ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಬಣದಿಂದ ಅನೇಕರು, ಅದು ಚನ್ನಗಿರಿಯ ಶಿವಗಂಗಾ ಬಸವರಾಜ್ ಆಗಿರ್ಬೋದು ಅಥವಾ ರಾಮನಗರದ ಇಕ್ಬಾಲ್ ಹುಸೇನ್ ಆಗಿರ್ಬೋದು, ಈ ತರಹದ ಹಲವಾರು ನಾಯಕರು, ಮಾಗಡಿ ಬಾಲಕೃಷ್ಣ ಸೇರಿದಂತೆ ಹಲವಾರು ನಾಯಕರು ತಮ್ಮದೇ ಆಗಿರ್ತಕ್ಕಂಥ ಬಣದ ಹೇಳಿಕೆಗಳನ್ನ ಕೊಡ್ತಾನೆ ಬರ್ತಾ ಇದ್ದಾರೆ. ಈ ನಡುವೆ ಇಬ್ಬರು ಕೂಡ ಸುಮ್ಮನೆ ಇದ್ದಾರೆ, ಇಬ್ಬರು ಕೂಡ ಸಮಾಧಾನವಾಗಿದ್ದಾರೆ, ಈ ಬಗ್ಗೆ ಯಾರು ಮಾತನಾಡೋದಿಲ್ಲ ಅನ್ನುವಂಥ ಕೂಗು ಕೇಳಿ ಬಂದಿತ್ತು. ಸ್ವತಃ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನಾನಾಗ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗ್ಲಿ ಕಾನ್ಸ್ಟೆಂಟ್ ಆಗಿದ್ದೀವಿ, ತಟಸ್ಥವಾಗಿದ್ದೀವಿ, ಕೂಲ್ ಆಗಿದ್ದೀವಿ, ಈ ಕುರಿತಂತೆ ಯಾವುದೇ ಚರ್ಚೆಯನ್ನ ನಡೆಸ್ತಾ ಇಲ್ಲ ಯಾಕೆ ಮಾಧ್ಯಮದವರು ತಲೆ ಕೆಡಿಸ್ಕೊಳ್ತಿದ್ದೀರಾ ಅನ್ನುವಂಥ ಮಾತನ್ನ ಹೇಳಿದ್ರು. ಆದರೆ ಈಗ ಮಾಧ್ಯಮದವರು ತಲೆ ಕೆಡಿಸ್ಕೊಳ್ಳುವಂಥ ಜೊತೆಗೆ ರಾಜ್ಯದ ರಾಜಕಾರಣವು ತಲೆ ಕೆಟ್ಟು ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನಾಗ್ತಾ ಇದೆ, ಬೆಳಗಾವಿಯಲ್ಲಿ ಒಂದು ಅಹಿಂದ ನಾಯಕರ ಪ್ರತ್ಯೇಕ ಡಿನ್ನರ್ ಮೀಟಿಂಗ್ ಆಗಿರ್ತಕ್ಕಂಥದ್ದು. ಅಹಿಂದ ನಾಯಕರು ಅಂತಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತ ನಾಯಕರು ಸೇರ್ಕೊಂಡು ಈ ಒಂದು ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಈ ಡಿನ್ನರ್ ಮೀಟಿಂಗಿಗೆ ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ ಆಹ್ವಾನ ಕೊಡಲಾಗಿಲ್ಲ. ಡಿ ಕೆ ಶಿವಕುಮಾರ್ ಅಷ್ಟೇ ಅಲ್ಲ, ಡಿ ಕೆ ಶಿವಕುಮಾರ್ ಬಣದ ಯಾರಿಗೂ ಕೂಡ ಆಹ್ವಾನವನ್ನು ಕೊಡಲಾಗಿಲ್ಲ. ಇದು ದೊಡ್ಡ ಮಟ್ಟದ ಕೌತುಕವನ್ನು ಹುಟ್ಟುಹಾಕಿದೆ. ಹಾಗಾದ್ರೆ ಈ ಒಂದು ಡಿನ್ನರ್ ಮೀಟಿಂಗ್ ಆಯೋಜನೆ ಮಾಡಿದವ್ರು ಯಾರು, ಡಿ ಈ ಒಂದು ಡಿನ್ನರ್ ಮೀಟಿಂಗಿಗೆ ಹೋದವ್ರು ಯಾರು, ಎಲ್ಲವೂ ಕೂಡ ಮತ್ತಷ್ಟು ಕುತೂಹಲ ಹುಟ್ಟಿಸುತ್ತೆ. ಎಸ್, ಈ ಒಂದು ಡಿನ್ನರ್ ಮೀಟಿಂಗ್ಗೆ ಆಯೋಜನೆ ಮಾಡಿರ್ತಕ್ಕಂಥದ್ದು ಬೆಳಗಾವಿಯ ಮಾಜಿ ಶಾಸಕರು ಕೂಡ ಆಗಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯದ ಮುಸ್ಲಿಂ ಸಮುದಾಯದ ಮಾಜಿ ಶಾಸಕ ಫಿರೋಜ್ ಸೇಠ್ ಅವರು ಈ ಒಂದು ಡಿನ್ನರ್ ಮೀಟಿಂಗ್ ಅನ್ನ ಒಂದು ಆಯೋಜನೆ ಮಾಡಿದ್ರು. ಅಲ್ಲಿ ಅರವತ್ತಕ್ಕೂ ಹೆಚ್ಚು ರೀತಿಯ ವೆಜ್ಜು ನಾನ್ ವೆಜ್ಜು ಎಲ್ಲ ರೀತಿಯ ಖಾದ್ಯಗಳನ್ನು ಕೂಡ ತಯಾರು ಮಾಡಲಾಗಿತ್ತು. ಆ ಒಂದು ಡಿನ್ನರ್ ಮೀಟಿಂಗ್ಗೆ ಸ್ವತಃ ಮುಖ್ಯಮಂತ್ರಿಯು ಕೂಡ ಆಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದರ ನಂತರ ಅವರ ಜೊತೆಗೆ ಸತೀಶ್ ಜಾರಕಿಹೊಳಿ, ಬಿಜೆಡ್ ಜಮೀರ್ ಅಹಮದ್ ಖಾನ್, ಇದಲ್ಲದೆ ಮತ್ತಷ್ಟು ಜನ, ಸಲೀಂ ಅಹಮದ್, ಪ್ರಸಾದ್ ಅಬ್ಬಯ್ಯ, ಖನೀಜಾ ಫಾತಿಮಾ, ಜೊತೆಗೆ ನಮ್ಮ ಅಶೋಕ್ ಪಟ್ಟಣ್, ಈ ಕೆ ಜೆ ಜಾರ್ಜ್, ಈ ತರಹದ ಅಹಿಂದ ನಾಯಕರಿಗೆಲ್ಲರೂ ಕೂಡ ಸೇರಿ ನಿನ್ನೆ ಒಂದು ದೊಡ್ಡ ಮಟ್ಟದ ಮೀಟಿಂಗ್ ಅನ್ನು ಮಾಡಿ ಸೆಷನ್ ಆದ ನಂತರ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಬೆಳಗಾವಿಯ ಈ ಒಂದು ಏನು ನಮ್ಮ ಸೇಠ್ ಇದ್ದಾರೆ ಫಿರೋಜ್ ಸೇಠ್ ಅವರ ಮನೆಯ ಮೂಲದಿಂದಲೇ ಮಾಹಿತಿ ಬರ್ತಾ ಇದೆ. ಹಾಗಾದ್ರೆ ಈ ಕುರ್ಚಿ ಕದನ ಇನ್ನೂ ಮುಗುದಿಲ್ಲ ಅನ್ನುವಂಥದ್ದಲ್ವಾ? ಒಂದು ಕಡೆ ಒಂದು ವೇಳೆ ಆ ರೀತಿ ಏನಾದರೂ ಈ ಒಂದು ಡಿನ್ನರ್ ಮೀಟಿಂಗಿಗೆ ಈ ಫಿರೋಜ್ ಸೇಠ್ ಹೇಳುವಂಥ ಸ್ಪಷ್ಟನೆ ಏನು ಗೊತ್ತಾ? ಒಂದು ಸ್ಪಷ್ಟನೆಯನ್ನು ಕೊಟ್ಟರು, ಏ ಹಂಗೇನಿಲ್ಲ, ನಾವು ಯಾವುದೇ ರೀತಿಯ ಒಂದು ರಾಜಕೀಯ ಚರ್ಚೆ ಮಾಡಿಲ್ಲ, ಏನು ಪ್ರತಿ ವರ್ಷದಂತೆ ಪ್ರತಿ ಬಾರಿ ಚಳಿಗಾಲದ ಅಧಿವೇಶನ ನಡೆಯುವಾಗಲೂ ಕೂಡ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಥವಾ ನಮ್ಮ ಕೆಲ ಆಪ್ತ ಸ್ನೇಹಿತರಿಗೆ ಒಂದು ದಾವತ್ ಕೊಡ್ತೇನೆ, ಅಂದರೆ ಆತಿಥ್ಯವನ್ನು ಕೊಡ್ತೇನೆ, ಆ ರೀತಿ ಎಂದಿನಂತೆ ಪ್ರತಿ ವರ್ಷದಂತೆ ಈ ಬಾರಿ ಅವರು ಬಂದಿದ್ದಾರೆ ಅಷ್ಟೇ, ಅದರಲ್ಲಿ ಬೇರೆ ಏನಿಲ್ಲ ಅನ್ನುವಂಥ ಮಾತನ್ನ ಸ್ಪಷ್ಟನೆಯನ್ನ ಫಿರೋಜ್ ಸೇಠ್ ಕೊಟ್ಟಿದ್ದಾರೆ. ಹಾಗಾದ್ರೆ ನಿಮ್ಮ ಆತಿಥ್ಯ ಅಥವಾ ನಿಮ್ಮ ದಾವತ್ ಕೇವಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮಾತ್ರನಾ, ಕೇವಲ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರಿಗೆ ಮಾತ್ರನಾ, ಅಥವಾ ಕೇವಲ ಅಹಿಂದ ನಾಯಕರಿಗಷ್ಟೇ ಮಾತ್ರನಾ? ಯಾಕೆ ಡಿ ಕೆ ಶಿವಕುಮಾರ್ ಅವರ ಬಣದವರಿಗೆ ಕರೆಯಲಾಗಲಿಲ್ಲ, ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಯಾಕೆ ಕರೆಯಲಾಗಲಿಲ್ಲ, ಅಥವಾ ಯಾಕೆ ಇದು ರಹಸ್ಯವಾಗಿ ಒಂದು ರೀತಿ ಮಾಡಿದ್ರಿ ಅನ್ನುವಂಥದ್ದು? ಯಾಕಂದ್ರೆ ಮಾಧ್ಯಮಗಳಿಂದ ಕಣ್ಣು ತಪ್ಪಿಸುವಂಥ ಯಾವ ಮೀಟಿಂಗ್ಗಳು ನಡೆಯಲ್ಲ. ಇದೆಲ್ಲವೂ ತಮಗೆ ಗೊತ್ತಿದ್ದು, ಅಂದ್ರೆ ಮಾಧ್ಯಮದವರು ಬರ್ತಾರೆ, ಬರೀ ಅಹಿಂದ ನಾಯಕರು ಸೇರ್ತಾರೆ, ಸಿದ್ದರಾಮಯ್ಯನವರು ಬರ್ತಾರೆ, ಇದು ಬೇರೆದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪೋಟ್ರೆ ಆಗುತ್ತೆ, ಅದಕ್ಕೆ ಬೇರೆ ಅರ್ಥಗಳನ್ನು ಕಲ್ಪಿಸಲಾಗುತ್ತೆ. ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಕದನ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈ ಹಂತದಲ್ಲಿ ಈ ಒಂದು ಪ್ರತಿ ವರ್ಷದಂತೆ ನಡೆಯಿಸುವಂಥ ಒಂದು ಏನು ನಿಮ್ಮ ಆತಿಥ್ಯ ಇದೆ, ದಾವತ್ ಇದೆ, ಅದು ಈ ಬಾರಿ ಬೇರೆ ಅರ್ಥವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥ ಅರಿವು, ಪ್ರಜ್ಞೆ, ದೂರಾಲೋಚನೆ ನಿಮಗಿರ್ಲಿಲ್ವಾ ಫಿರೋಜ್ ಸೇಠ್ ಅವರೇ? ಅಥವಾ ಈ ಎಲ್ಲವನ್ನೂ ಗೊತ್ತಿದ್ದು ಅದು ಬೇರೆ ರೀತಿಯದ್ದೇ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿ, ಬೇರೆ ರೀತಿಯಲ್ಲಿ ಪೋಟ್ರೆ ಆಗಲಿ ಅಥವಾ ಇಶ್ಯೂ ಡೈವರ್ಟ್ ಆಗಲಿ ಅನ್ನುವಂಥದ್ದು ನಿಮ್ಮ ದೂರದೃಷ್ಟಿಯ ಎಲ್ಲವಕ್ಕೂ ಕೂಡ ಉತ್ತರ ಸಿಗಬೇಕಾಗಿದೆ. ಈಗಾಗಲೇ ಏನು ಕುರ್ಚಿ ಕಿತ್ತಾಟ ನಡೀತಾ ಇದೆ ಅಥವಾ ಸರ್ಕಾರದ ವೈಫಲ್ಯಗಳಿವೆ, ಅದು ಡೈವರ್ಟ್ ಆಗ ಮೀಡಿಯಾದಲ್ಲಿ ಡೈವರ್ಟ್ ಆಗೋ ಉದ್ದೇಶದಿಂದ ಈ ಮೀಟಿಂಗನ್ನು ಆಯೋಜನೆ ಮಾಡಲಾಗಿತ್ತಾ ಅಥವಾ ಅಹಿಂದ ನಾಯಕರು ಸೇರಿಕೊಂಡು ಮುಂದಿನ ಸಿ ಎಂ ಕುರ್ಚಿಯ ಕುರಿತಂಥ ಕಾರ್ಯಯೋಜನೆಗಳನ್ನು ರೂಪಿಸಲಾಯ್ತಾ ಅನ್ನುವಂಥ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗಬೇಕಾಗಿದೆ. ಜೊತೆಗೆ D C M D K Shivakumar ಅವರಿಗೆ ಯಾಕೆ ಕರೆಯಲಾಗಲಿಲ್ಲ ಅನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗಿದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಕೇವಲ ಕಾಂಗ್ರೆಸ್ ನಾಯಕರಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರು ಹೌದು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಯೂ ಹೌದು, ನಿಮ್ಮದೇ ಸರ್ಕಾರದ ಉಪಮುಖ್ಯಮಂತ್ರಿಯೂ ಹೌದು. ಅವರನ್ನ ಹೊರಗಿಟ್ಟು ಮಾಡುವಂಥ ಈ ಡಿನ್ನರ್ ಮೀಟಿಂಗ್ನ ಅಗತ್ಯ ಮತ್ತು ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು. ಫಿರೋಜ್ ಸೇಠ್ ಅವರೇ, ನೀವು ನಾನ್ ವೆಜ್ ಅಡುಗೆ ಮಾಡಿಸ್ಬೋದು, ಡಿ ಕೆ ಶಿವಕುಮಾರ್ ಅವರು ಕೂಡ ನಾನ್ ವೆಜ್ ತಿನ್ನುವಂಥವ್ರೆ, ಕರಿಬೋದಾಗಿತ್ತಲ್ವಾ ಬೇರೆ ಯಾವುದೇ ಸಿಲ್ಲಿ ಸಬೂಬುಗಳನ್ನು ಹೇಳದ ಹಾಗೆ. ಹಾಗಾಗಿ ಈ ಒಂದು ಘಟನೆ ಅಥವಾ ಈ ಡಿನ್ನರ್ ಮೀಟಿಂಗ್ ಏನಿದೆ ಇದು ಮತ್ತೆ ಕುರ್ಚಿ ಕದನವನ್ನ, ಕುರ್ಚಿ ರಾಜಕಾರಣವನ್ನ ಮತ್ತೆ ಹಸಿಯಾಗಿಯೇ ಇಟ್ಟಿದೆ, ಹಸಿರಾಗಿಯೇ ಇಟ್ಟಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟಗೊಳ್ತಾ ಇದೆ. ಎಸ್ ವೀಕ್ಷಕರೇ, ಫಿರೋಜ್ ಸೇಠ್ ಆಯೋಜನೆ ಮಾಡಿದ್ದ ಡಿನ್ನರ್ ಮೀಟಿಂಗ್ನ ಒಳಹೊರಗನ್ನ ಮತ್ತು ಅದರ ಹಿಂದಿನ ರಾಜಕಾರಣವನ್ನ ನಾನು ಬಿಚ್ಚಿಟ್ಟಿದ್ದೇನೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.